Hi hello friends, welcome back to my channel. ಎಲ್ಲರೂ ಹೇಗಿದ್ದಾರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ, ನೋಡ್ತಾ ಇರ್ಬೋದು, ಇಲ್ಲಿ ನಾವು ರೆಡಿಯಾಗಿ ಹೊಂಟ್ವಿ. ಎಲ್ಲಿ ಏನು ಎತ್ತ ಕಂಪ್ಲೀಟ್ ಡೀಟೇಲ್ ಕೊಡ್ ಡೀಟೇಲ್ಸ್ ಕೊಡ್ತೀನಿ ಬರ್ರಿ. ಇವಾಗ ನಾನು, ಆರು, ಅಥರ್ವ ಬೈಕ್ ಮೇಲೆ ಹೊಂಟೇವಿ ಫ್ರೆಂಡ್ಸ. ನಾಲ್ಕು ಗಂಟೆ ಆಗಿತ್ತು, ಫುಲ್ ತಂಪಿತ್ತು. ನೋಡ್ತಾ ಇರ್ಬೋದು, ನೋಡಿ ಹೋಗಾಕತ್ತೇವಿ. ಇದು ಬಂದು ಕೊಲ್ಲಾಪುರ ಮೇನ್ ಸಿಟಿ, ಕೊಲ್ಲಾಪುರದ ಮೇನ್ ಹೈವೇ ರೋಡ್ ಫ್ರೆಂಡ್ಸ್. ಇದು ಪುನಾಕ್ ಹೋಗ್ತೈತಿ ರೋಡ. ಮ್ಯಾಲೆ ಏನು ಅಲ್ಲಿ ಟ್ರಕ್ ಹೊಂಟಾವಲ್ಲ ಅದು. So N H four road ಅದು. ಹಾಗೇನೆ ಇಲ್ಲಿ ನಾವು ಬ ಬೈಕಿಗೆ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದ್ವಿ. ನಮ್ಮ ಅಥರ್ವ ನೋಡಿ, ನಾನು ಸೈಡಿಗೆ ನಿಂತಿದ್ನಿ ಅಥರ್ವನ ಕರ್ಕೊಂಡು. ನಮ್ಮ ಮನೆಯವರು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರು. ಹಂಗೆ ನಾವು ಮುಂದೆ ಬರಾಕತ್ವಿ ಫ್ರೆಂಡ್ಸ. ನೋಡಿ ಎಷ್ಟು ಗ್ರೀನರಿ ಆತಂದ್ರೆ ಫ್ರೆಂಡ್ಸ, ಹೇಳ್ಬೇಕಂದ್ರೆ ನಿಜವಾಗ್ಲೂ ಕೊಲ್ಲಾಪುರ ಅಂತಂದ್ರೆ ಫೇಮಸ್ ಅಂತ ಹೇಳ್ಬೋದು. ಈ ಗಿಡ ಮರಕ್ಕೆ ಅಷ್ಟೊಂದು ಗ್ರೀನರಿ ಇಲ್ಲಿ. ನೋಡಿ ಎಷ್ಟು ಚಂದ ಕಾಣಕತ್ತೈತೆ ಅಲ್ಲೆಲ್ಲ ಗುಡ್ಡ ಬೆಟ್ಟ ಅದು. ನೋಡಿ ಮೋಡ ಎಲ್ಲ. ಇವತ್ತು ಮಳೆ ಏನಿಲ್ಲ ಫ್ರೆಂಡ್ಸ, ಫುಲ್ ತಂಪಿತ್ತು ವಾತಾವರಣ. ಹಂಗೆ ನೋಡ್ತಾ ಇರ್ಬೋದು. ಇಲ್ಲಿ ಕೊಲ್ಲಾಪುರ ಒಳಗೆ ಮಾರ್ಕೆಟ್, ಗಾಂಧಿನಗರ್ ಮಾರ್ಕೆಟ್ ಅಂತಂದ್ರೆ ಫೇಮಸ್ ಫ್ರೆಂಡ್ಸ, ಬಟ್ಟೆ ಅದು ತೊಗೊಳಕ್ಕೆ. ಸೊ ನಾವು ಇಲ್ಲೇ ಬಂದು ತೊಗೋತೀವಿ. ಫುಲ್ ಇದು ಗಾಂಧಿನಗರ. ಈ ಬಿಜಾಪುರ ಒಳಗೆ ಗಾಂಧಿ ಗಾಂಧಿ ಇದು ಹೆಂಗೆ ಗಾಂಧಿ ಚೌಕ್ ಹೆಂಗೆ ಫೇಮಸ್ ಐತಲ್ಲ, ಸೊ ಹಂಗೆ ಕೊಲ್ಲಾಪುರ ಒಳಗೆ ಫುಲ್ ಫೇಮಸ್ ಅಂತಂದ್ರೆ ಗಾಂಧಿನಗರ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಅಂಗಡಿ ಪ್ರತಿಯೊಂದು ಸಿಗುತ್ತೆ, ಬಟ್ಟೆಯನ್ನು ಎಲ್ಲನೂ ಸಿಗ್ತೈತಿ ಫ್ರೆಂಡ್ಸ. ಮತ್ತು ಹಾಗೆ ನೋಡ್ತಾ ಇರ್ಬೋದು, ನಾವು ಹೋಗಾಕತ್ತೀವಿ. ಇಲ್ಲಿ ಇವಾಗ ಲೈಟಿಂಗ್ಸ್ ನೋಡಿ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ಇವಾಗ ಗಣೇಶ ಚತುರ್ಥಿ ಆಮೇಲೆ ಇದ್ರ ಹಬ್ಬ ಬಂದವಲ್ಲ ಫ್ರೆಂಡ್ಸ್. ಕೊಲ್ಲಾಪುರ ಫೇಮಸ್ ಅಂತಂದ್ರೆ ಕರ್ನಾಟಕಲ್ಲಂತೂ ಏನು ಡಿ ಜೆ ಆಪ್ರೇಟರ್ ಆಗಿರ್ಬೋದು, ಏನು ಡೆಕೋರೇಷನ್ ಮಾಡೋದು ಅದೇನು ಇದ್ದರೂ ಇಲ್ಲೇ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಸೊ ಅಷ್ಟೊಂದು ವೆರೈಟೀಸ್ ಲೈಟಿಂಗ್ಸ್ ಆಮೇಲೆ ಡೆಕೋರೇಷನ್ಸ್ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅಲ್ಲಿ ನೋಡಿ, ಭಾರಿ ಅಂದ್ರೆ ಭಾರಿ ಸಿಗ್ತೈತಿ ಇಲ್ಲಿ. ಇಲ್ಲಿ ದೊಡ್ಡದು ಇದು ಅಂಗಡಿ ಆಗೈತಿ. ಸೊ ಇನ್ನು ಮ್ಯಾಲೆ ಕಟ್ಟಾಕತ್ತಾರ. ಹಾಗೇನೆ ನಾವು ಮುಂದೆ ಬಂದ್ವಿ, ಅಲ್ಲಿ ಹೋಗಲಿಲ್ಲ ನಾವು. ಒಂದು ಏನಂತಾರೆ ಒಂದು ಅಂಗಡಿಗೆ ಹೋಗ್ತೇವೆ ಯಾವಾಗಲೂ. ಸೊ ಅಲ್ಲೇ ಹೋಗಿ ತೊಗೊಂಬರ್ತೇವೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಟೆಡ್ಡಿ ಬೇರ್ ಅದೆಲ್ಲ ಹಾಕಿದ್ರೆ ನನ್ನ ಮಗ ಮಮ್ಮಿ ನನಗೂ ಗೊಂಬೆ ನನಗೂ ಗೊಂಬೆ ಅನ್ನಕತ್ತಿದ್ನ.
ಬ್ಯಾಡಪ್ಪ ಮುಂದೆ ತೊಗೊಳೋಣ ಅಂತ ಅವನಿಗೆ ರಂಬಿಸಿ ಕರ್ಕೊಂಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಅಂಗಡಿ ಅದಾವ ಅಂತ ಅಂಕೇರಿ. ಭಾರಿ ಅಂದ್ರೆ ಭಾರಿ ಫ್ರೆಂಡ್ಸ್. ಅಲ್ಲಿ ಮಳೆ ಇರಲಿಲ್ಲ, ಇಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅಲ್ಲಿ ಫುಲ್ ಜೋರಿತ್ತು. ಅಲ್ಲಿ ಮುಂದೆ ನೋಡಿ ಕಾಣಿಸ್ಬೋದು. ನಾನು ಝೂಮ್ ಹಾಕಿ ತೋರಿಸ್ಲಿಲ್ಲ, ಯಾಕಂತಂದ್ರೆ ಗಾಡಿ ಮೇಲೆ ಇದೀವಲ್ಲ, ಸೊ ಹಾಗಾಗಿ ಝೂಮ್ ಅದೇನು ಹಾಕಲಿಲ್ಲ, ಜಸ್ಟ್ ಹಿಡ್ಕೊಂಡೆ. ಇಲ್ಲಿ ನೋಡಿ ಡೆಕೋರೇಷನ್ ಫ್ರೆಂಡ್ಸ್, ಅದೆಲ್ಲ ಹಬ್ಬಕ್ಕೆ. ಹ್ಞೂ ನೋಡಿ ಎಷ್ಟೊಂದು ಹೂವು ಹೂವು ಏನಂತಾರೆ ತೋರಣ, ಲೈಟಿಂಗ್ಸ್, ಡೆಕೋರೇಷನ್ಸ್ ಅಂತೂ ಭಾರಿ ಅಂದ್ರೆ ಭಾರಿ. ಇಲ್ಲಿ ಗಣಪತಿ ಭಾರಿ ಚಂದ ಮಾಡ್ತಾರೆ ಫ್ರೆಂಡ್ಸ. ಮತ್ತು ವರಮಹಾಲಕ್ಷ್ಮಿ ಹಬ್ಬನೂ ಅದನ್ನು ಮಸ್ತ್ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ಡೆಕೋರೇಷನ್ ಮಾಡಿವೆ ಇಲ್ಲಿ ಸಿಗ್ತಾವೆ. ಇಲ್ಲಿ ಮುಂದೆ ಬಂದ್ವಿ. ನಮ್ಮ ಮನೆಯವರು ಇಂಥ ಮಳೆ ಒಳಗೆ ನೋಡಿ ಫ್ರೆಂಡ್ಸ್ ಇದು ತೊಗೊಳಕತ್ತಾರ ಜ್ಯೂಸ್. ಸೊ ಲಿಂಬೆಹಣ್ಣಿನ ಜ್ಯೂಸ್ ತೊಗೊಂಡ್ರು. ಇಲ್ಲಿ ನನಗೆ ಪಾನಿಪುರಿ ಅಂಗಡಿ ಕಾಣ್ತು. ಮಳೆ ಬರಾಕತ್ತಿತ್ತು. ಪಾನಿಪುರಿ ಹುಡುಗಿಯರಿಗೆ ಎಷ್ಟು ಇಷ್ಟ ಅಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ನಾನು ಒಂದು ಪ್ಲೇಟ್ ಗೋಲ್ಗಪ್ಪ ತೊಗೊಂಡೆ. ಗೋಲ್ಗಪ್ಪ ಆದ್ರೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಆರು ಸ್ವಲ್ಪ ಕುಡಿತೀನಿ ಅಂದ್ರೆ, ಸೊ ಹಾಗಾಗಿ ಅವನಿಗೆ ಕೊಟ್ವಿ. ಮಳೆ ಬರಾಕತ್ತಿತ್ತು. ಮಳೆ ಒಳಗೆ ನಾನು ಒಂದು ಪ್ಲೇಟ್ ಗೋಲ್ಗಪ್ಪ ತಿಂದು ಬಂದೆ, ಟೇಸ್ಟ್ ಸೇರಲಿಲ್ಲ. ಸೊ ನಾವು ಪರ್ಮನೆಂಟ್ ಬರೋ ಅಂಗಡಿಗೆ ಬಂದ್ವಿ. ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದು ಫ್ರೆಂಡ್ಸ್ ಕುರ್ತಾಸ್ ಒಳಗದು. ಸೊ ಹಾಗಾಗಿ ನಾನು ತೆಗ್ಸಿದ್ನೆ. ಅವರು ಮತ್ತು ಇದು ಬೇಡ, ಇದು ಟ್ರೆಂಡ್ ಹೋಗೈತಿ, ಸೊ ಬೇರೆ ತೆಗೆದು ಕೊಡ್ತೀನಿ ಅಂತ ಅಂಕೇರಿ ಮತ್ತೆ ಹೋಗಿ ಬೇರೆ ನೋಡ್ತಾ ಇರ್ಬೋದು. ಇಲ್ಲಿ ತೊಗೊಂಬರ್ತಾರೆ ನೋಡಿ. ಹ್ಞೂ ಅಲ್ಲಿ ಅದನ್ನು ತೊಗೊಂಬಂದರು ಬಾಕ್ಸ್ನ. ಅಂದ್ರೆ ನಾವು ಯಾವ ಹೊಸವು ಬಂದಿರ್ತಾವಲ್ಲ ಫ್ರೆಂಡ್ಸ್, ಪಾಪ ತೆಗೆದು ತೋರಿಸ್ತಾರೆ ಈ ಅಂಗಡಿಯವರು. ಒಂಥರ ಪರ್ಮನೆಂಟ್ ಕಸ್ಟಮರ್ ಆಗಿಬಿಟ್ಟೇವು ನಾವು. ಸೊ ಹಾಗಾಗಿ ಡ್ರೆಸ್ ತೊಗೊಂಬಂದ್ವಿ ಫ್ರೆಂಡ್ಸ. ತೋರಿಸ್ತೀನಿ ಏನು ತೊಗೊಂಬಂದೀನಿ ಏನು ಎತ್ತ ಅಂತ. ಹಂಗನ ಬರುವಾಗ ನಮ್ಮ ಆರೋಗ ತರುವಾಗ ಅದು ಇವು ತೊಗೊಂಬಂದ್ವಿ. ಇವು ಚಕ್ಲಿ, ಆಮೇಲೆ ಸೇವ ಮತ್ತು ಕೇಕ್. ಅವ್ರಿಗೆ ಏನಾದರೂ ನಾ ಕೆಲಸ ಮಾಡೋ ಹೊತ್ನ್ಯಾಗ ಸ್ವಲ್ಪ ಹಾಕಿ ಕೊಟ್ಟೆ ಅಂದ್ರೆ ನಮ್ಮ ಅಥರ್ವ ಸುಮ್ಮ ಕುಂತು ತಿಂತಾನೆ. ಒಂದು ಬಟ್ಟಲ್ನಾಗ ಹಾಕಿ ಕೊಟ್ರೆ ನಮ್ಮ ಆರೋನು ಕುಂತು ತಿಂತಾನೆ. ನನಗೆ ಒಗ್ಯಾಣ ಬಾಂಡೆ ಮಾಡೋ ಹೊತ್ನ್ಯಾಗ ಅಷ್ಟೊಂದು ಹಿಂಸೆ ಕೊಡೋಂಗಿಲ್ಲ, ಟಾರ್ಚರ್ ಮಾಡೋಂಗಿಲ್ಲ, ಆರಾಮಾಗಿ ಕುಂತು ತಿಂತಾರೆ ಅಂತ ಅಂಕೇರಿ ಅವರಿಗೆ ಸ್ವಲ್ಪ ಬೇಕ್ರಿ ಒಳಗೆ ತೊಗೊಂಬಂದ್ವಿ. ನಮ್ಮ ಅಥರ್ವಾಗ ಆರೋಗ ತಿನ್ನಕ್ಕೆ ಬೇಕು ಫ್ರೆಂಡ್ಸ್. ತಿನ್ನಕ್ಕೆ ಇರಲಿಲ್ಲ ಅಂತಂದ್ರೆ ಹುಚ್ಚು ಹಿಡ್ದಂಗೆ ಮಾಡ ಹುಚ್ಚು ಹಿಡಿಸ್ತಾರೆ ಅವ್ರು ನನಗೆ.
ಇವಾಗ ಹೋಗಿ ಬಂದ್ವಿ. ಅಷ್ಟೇ ಹೋಗಿ ಡ್ರೆಸ್ ತೊಗೊಂಬಂದ್ವಿ ಫ್ರೆಂಡ್ಸ, ಶಾಪಿಂಗ್ ಮಾಡ್ಕೊಂಬಂದ್ವಿ. ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಅಂತ ಏನಿಲ್ಲ ಫ್ರೆಂಡ್ಸ, ಮೊನ್ನೆ ತೊಗೊಂಡಿದ್ದಿಲ್ಲ ಡ್ರೆಸ್ಸ. ಸೊ ಹಾಗಾಗಿ ಮಹಾಲಕ್ಷ್ಮಿ ಹಬ್ಬಕ್ಕೂ ಆಯಿತು, ಆಮೇಲೆ ಈ ಥರ ನಾಗರ ಪಂಚಮಿ ಮುಗಿದು ಹೋಯಿತು. ಸೊ ಹಂಗಾಗಿ ಈ ಹಬ್ಬಕ್ಕೆ ತೊಗೊಂಡ್ವಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಮತ್ತೇನಪ್ಪ ಅಂತಂದ್ರೆ ಹ್ಞೂ ಇದ್ರ ಹಾಕಿಟ್ಟಿರ್ತೀನಿ. ಏನಪ್ಪ ಅಂತಂದ್ರೆ ಫ್ರೆಂಡ್ಸ, ಹಬ್ಬ ಏನು ಮಾಡಲ್ಲ ಫ್ರೆಂಡ್ಸ್ ನಾವು, ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡಂಗಿಲ್ಲ ನಮ್ಮ ಸೈಡ್. ಶ್ರಾವಣ ಶುಕ್ರವಾರ ಅಂತ ಮಾಡ್ತಾರೆ, ಬಟ್ ನಮ್ಮ ಮನೆಯೊಳಗೆ ಅಲ್ಲಿ ಮಾಡ್ತಾರೆ. ಬಟ್ ಇಲ್ಲಿ ನಾ ಹಿಡ್ದಿಲ್ಲ ಇನ್ನೂ ಪೂಜೆ. ಯಾಕಪ್ಪ ಅಂತಂದರೆ ಏನೋ ನನ್ನ ಮಕ್ಳು ಸಣ್ಣವು ಅದಾವು, ಸ್ವಲ್ಪನೂ ಪೂಜೆದೊಳಗೆ ಏರುಪೇರು ಆಗಬಾರ್ದಲ್ಲ ಫ್ರೆಂಡ್ಸ್. ಹಂಗಾಗಿ ಸ್ವಲ್ಪ ದೊಡ್ಡ ಆದ ಬಳಿಕ ನಾನು ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ. ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಡ್ರೆಸ್ ತೊಗೊಂಬಂದ್ವಿ ಫ್ರೆಂಡ್ಸ. ಅಲ್ಲಿ ಭಾಳ ಟೈಮ್ ಆಯಿತು, ಅಲ್ಲಿ ಮಳೆ ಬರಾತಿತ್ತು, ಇಲ್ಲಿ ಮಳೆ ಇಲ್ಲ, ಅಲ್ಲಿ ಮಳೆ ಐತಿ. ಕೊಲ್ಲಾಪುರ ಒಳಗೆ ಒಂಥರ ವಿಚಿತ್ರ ಅಂತ ಹೇಳ್ಬೇಕು ಹೇಳಬೇಕು ಫ್ರೆಂಡ್ಸ. ಒಂದು ಸ ಒಂದು ಏರಿಯಾ ಒಳಗೆ ಮಳೆ ಇತ್ತಂದ್ರೆ ಒಂದು ಏರಿಯಾದೊಳಗೆ ಮಳೆ ಇರಂಗಿಲ್ಲ. ಸೊ ಹಾಗಾಗಿ ಇವಾಗ ಕಾಯಿಪಲ್ಯ ಮಾಡ್ಕೊಂಬಂದ್ವಿ ಫ್ರೆಂಡ್ಸ್. ಬಂದು ಒಂದು ಹತ್ತು ನಿಮಿಷ ಕುಂತು ಮತ್ತು ವಾಪಸ್ ಹೋಗಿ ಕಾಯಿಪಲ್ಯ ಮಾಡ್ಕೊಂಬಂದ್ವಿ. ಇವ್ರಿಗೆ ತಿನ್ನಕ್ಕೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಅಲ್ಲಿ ಬೇಕ್ರಿ ಇತ್ತು. ಬೇಕ್ರಿ ಒಳಗೆ ಏನಪ್ಪ ಅಂತಂದ್ರೆ ಚಕ್ಲಿ ತೊಗೊಂಬಂದ್ವಿ. ಆಮೇಲೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಬ್ರೆಡ್ ತೊಗೊಂಡು ಕೇಕ್ ತೊಗೊಂಬಂದ್ವಿ, ಸೇವ್ ತೊಗೊಂಬಂದೇವಿ. ಕಾಯಿಪಲ್ಯ ಭಾಳ ಇತ್ತು ಫ್ರೆಂಡ್ಸ್, ಹಾಗಾಗಿ ಈ ವಾರ ಕಾಯಿಪಲ್ಯ ಹೋಗಲಿಲ್ಲ, ಕಾಯಿಪಲ್ಯಕ್ಕೆ ಹೋಗಲಿಲ್ಲ. ಕಾಯಿಪಲ್ಯ ಸಿಕ್ಕಾಪಟ್ಟೆ ಕಾಯಿಪಲ್ಯ ಐತಿ. ಹೋದ ವಾರದ ಅಷ್ಟೊಂದು ಖರ್ಚಾಗಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಸರಿಯಾಗಿ ಬುತ್ತಿ ಒಯ್ದಿಲ್ಲಲ್ಲ. ಸೊ ಹಾಗಾಗಿ ಅದೇ ಇತ್ತು. ಸೊ ಹಾಗಾಗಿ ಚಪಾತಿನೂ ಅದಾವೆ ಫ್ರೆಂಡ್ಸ, ಪರೋಟ ಅದಾವು. ಅವನ್ನ ಸುಡ್ ಏನಂತಾರೆ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ಕೇರಿ ಪರೋಟ ಅದಾವೆ ಫ್ರೆಂಡ್ಸ್, ಅವನ್ನ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ನಮ್ಮ ಮನೆಯವ್ರು ಏನು ತೊಗೊಂಬರ್ತಾರೆ ನೋಡಿ ಖಂಡಿತವಾಗ್ಲೂ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ರೈಸ್ ಇಡ್ತೀನಿ, ಏನೇನು ಬೇಕಾಗ್ತದೆಲ್ಲ ಕಟ್ ಮಾಡ್ಕೊತೀನಿ ಫ್ರೆಂಡ್ಸ. ಒಗ್ಗರಣೆ ಅನ್ನ ಬೇಡ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ, ಫೋನ್ ಹಚ್ಚಿ ಕೇಳಿ ಮಸಾಲೆ ರೈಸ್ ಮಾಡಂದ್ರೆ ಕಟ್ ಮಾಡ್ಕೊಂಡು ರೈಸ್ ಮಾಡ್ತೀನಿ. ಏನು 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 ಬಾಯ್ ಕೊಡ್ತೀನಿ ಬಾಯ್. ಏ ತಗೋ, ಅದು ಬಟ್ಲ ತಗೋ ಅನ್ನತ್ತಾನ ಅಪ್ಪಾಜಿ. ನಮ್ಮ ಆರು ಆ ಥರ ಆಟ ಆಡತ್ತಾರ ಫ್ರೆಂಡ್ಸ. ಅವ್ರನ್ನೂ ಕರ್ಕೊಂಡು ಹೋದೆ, ಅವ್ರಿಗೂ ಡ್ರೆಸ್ ತೊಗೊಂಬಂದೀನಿ. ನೋಡ್ತೀನಿ ಫ್ರೆಂಡ್ಸ್, ಇದೇ ಲಾಗ್ ಒಳಗೆ ತೋರಿಸಿದ್ರೆ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಲಾಗ್ ಮತ್ತು ಶಾಪಿಂಗ್ದಂತ ಒಂದು ಲಾಗು ಸಪ್ರೇಟಾಗಿ ಡ್ರೆಸ್ನ ತೋರಿಸ್ತೀನಿ. ಯಾಕಂತಂದ್ರೆ ಇವಾಗ ಕೆಲಸ ಮಾಡ್ತೀನಿ ಬರ್ರಿ ಫ್ರೆಂಡ್ಸ್. ಬಾಂಡೆದು ಏನಿಲ್ಲ, ಕಸ ಗುಡಿಸ್ತೀನಿ. ಟೈಮ್ ಆಗೈತಿ, ಸಂಜೆ ಆಗೈತಿ. ಕಸ ಗುಡಿಸಿ ಅಡುಗೆ ಮಾಡ್ತೀನಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಮತ್ತೆ ಸ್ವಲ್ಪ ಕೆಲಸ ಅಂತ ಹೊರಗೆ ಹೋಗಿರ್ತಾರಂತ, ಹೋಗಿರಲಿ. ಅಷ್ಟರಲ್ಲಿ ಅಡುಗೆ ಮಾಡ್ಕೊತೀನಿ. ಇನ್ನೆಲ್ಲ ತೆಗೆದಿಡ್ತೀನಿ ಫ್ರೆಂಡ್ಸ್. ತೆಗೆದಿಟ್ಟು ನನ್ನ ರೊಟೀನ ಸ್ಟಾರ್ಟ್ ಮಾಡ್ತೀನಿ ಬರ್ರಿ. ಇವು ನಮ್ಮ ಆರೋಗ್ಯ ಥರ ಕಾಣಿಸ್ಲಾರ್ದಂಗೆ ಇಡಬೇಕು ಫ್ರೆಂಡ್ಸ್. ಇಲ್ಲಿ ಇವು ಇದ್ದು ಅಂದ್ರೆ ಊಟನೇ ಮಾಡಲ್ಲ, ಅದನ್ನ ತಿಂತಾರೆ. ಹಾಂ, ಬುಕ್ ಕೊಡಲಿ, ಗ್ಲಾಸ್ ಎಲ್ಲೈತೆ ತುಂಬಿಕೊಳ್ಳಿ. ಹ್ಞೂ.
ಸೊ ನೋಡಿ, ಅಷ್ಟು ಡ್ರೆಸ್ ತೊಗೊಂಬಂದೆ ಫ್ರೆಂಡ್ಸ್. ಇಷ್ಟು ಶಾಪಿಂಗ್ ಆಯಿತು ನಮ್ದು ಇವತ್ತು. ಅರ್ಧಕ್ಕರ್ಧ ಶಾಪಿಂಗ್ ಒಳಗೆ ಹೋಯಿತು ಟೈಮ್, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಇದನ್ನ ಓಪನ್ ಮಾಡಿ ಏನು ತೋರಿಸಲ್ಲ ಫ್ರೆಂಡ್ಸ, ನೆಕ್ಸ್ಟ್ ವ್ಲಾಗ್ ಒಳಗೆ ಓಪನ್ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಟೈಮ್ ಭಾಳ ಆಗೈತಿ. ಸೊ ಹಾಗಾಗಿ ಸ್ವಲ್ಪ ಅಡ್ಗೆ ಕಡೆ ಕಾನ್ಸಂಟ್ರೇಷನ್ ಕೊಡೋನು, ಇಲ್ಲಾಂದ್ರೆ ಮನೆಯವ್ರು ಬೈದು ಬಿಡ್ತಾರೆ. ಯಾಕಂದ್ರೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ. ಸೊ ಹಾಗಾಗಿ ಅವು ಇನ್ನೂ ಪರೋಟ ಉಳಿದಿತ್ತಲ್ಲ ಫ್ರೆಂಡ್ಸ್, ಚಪಾತಿ ಮಾಡಲಿಲ್ಲ, ಅವನ್ನೇ ಬೇಯಿಸ್ಕೊಂಡೀವಿ. ಹಾಲು ತೊಗೊಂಬಂದಿದ್ರು, ಹಾಲು ಸುಸ್ಕ ಕಾಯಿಸಿದ್ದೆ ಫ್ರೆಂಡ್ಸ. ಇನ್ನೂ ಒಂದು ಎಂಟು ಉಳಿದಿತ್ತು ಅವು, ಸರಿ ಏಳು ಉಳಿದಿತ್ತು. ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಊಟಕ್ಕೆ ಬಂದಿದ್ದರು, ಹಾಗಾಗಿ ಅವ್ರಿಗೆ ನಮ್ಗೆ ಕೂಡಿ ಪರೋಟಾನ ಬೇಯಿಸ್ಕೊಂಡ್ವಿ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ.